ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನಿವತ್ತು ನಮ್ಮ ಮನೆಯ ಒಂದು ಬಾಗಿಲನ್ನು ಮಾಡಿಸೋದಂತ ಕಾಯ್ತಾ ಇದ್ದೀನಿ. ಬಾಗಿಲಾಗಿದೆ, ಅದಕ್ಕೆ ಕದವನ್ನು ಮಾಡಿಸ್ಲಿಕ್ಕೆ ಕಾಯ್ತಾ ಇದ್ದೀನಿ. ಈ ಕದ ನೋಡಿ, ಬಾಗಿಲು ಇದೊಂದು ಬಾಗಿಲಿಗೆ ನಾವು 8 4 ಸೈಜ್ ಇಟ್ಟಿದ್ದು. ಈ 8 4 ಸೈಜ್ ಇಟ್ಟ ಬಾಗಿಲಿಗೆ ವೆಂಟಿಲೇಟರ್ನ ಮಾಡಿಸಿದ್ದೀವಿ. ಸೊ ಇದ್ರದ್ದು ಅಷ್ಟು ಟೋಟಲ್ ಬರೀ ಬಾಗಿಲಿನ ಟೋಟಲ್ ಖರ್ಚು ಬಂದ್ಬಿಟ್ಟು 50,000 ರೀಚ್ ಆಗಿತ್ತು. ಅಂದರೆ 8 4 ಸೈಜದ್ದು ಟೋಟಲ್ ಖರ್ಚು 50,000. ಅಂದರೆ ಅದರಲ್ಲಿ ಆಚಾರ ಪರ್ದು ಬಂತು, ಸೊ ಪ್ಲೈನಿಂಗು ಎಲ್ಲ ಸೇರಿ ಇದಕ್ಕೆ 50,000 ರೀಚ್ ಆಗಿತ್ತು. ಸೊ ಇದನ್ನು ಬಾಗಿಲನ್ನು ಇಟ್ಕೊಂಡು ತುಂಬ ಅರ್ಜೆಂಟ್ ಇರೋ ಪ್ರಯುಕ್ತ, ಅಂದರೆ ಆಗಸ್ಟ್ ತಿಂಗಳಲ್ಲಿ ನಾವು ಮನೆಯನ್ನು ಗೃಹ ಪ್ರವೇಶ ಮಾಡಿದ್ವಿ. ರೂಮಿನ ಡೋರನ್ನು ಇಟ್ಕೊಂಡು, ಅಂದರೆ ಟೆಂಪರರಿ ಡೋರನ್ನು ಹಚ್ಚಿಸ್ಕೊಂಡು, ಬಾಗಿಲಿಗೆ ಹಚ್ಚಿಸ್ಕೊಂಡು ಗೃಹ ಪ್ರವೇಶನ ಮಾಡಿದ್ವಿ. ಸೊ ಈಗ ಅದೇ ರೀತಿಯಾಗಿ ಮತ್ತು ಇದಕ್ಕೆ ಡೋರನ್ನು ತೆಗೆದು ಮತ್ತೆ ಹೊಸ ಬಾಗಿಲನ್ನು, ಅಂದರೆ ಒಂದು teak wood door ಮಾಡಿಸ್ಬೇಕು ಅಂತಂದೇಳಿ ರೆಡಿ ಮಾಡಿಕೊಂಡು ಅದೆಲ್ಲ ರೆಡಿ ಆದಮೇಲೆ ಈ ಬಾಗಿಲನ್ನು ನೋಡಿರಿ, ಇದೇ ನಮ್ಮ ಮನೆಯ teak wood door. So ಈಗ ಪೂರ್ತಿ ರೆಡಿಯಾಗಿದೆ. ಈ ರೆಡಿಯಾದ ಡೋರನ್ನು ಸೊ ಇದಕ್ಕೆ ಈಗ ನಿಮಗೆ ಇದ್ರ ಖರ್ಚು ಹೇಳಿದ್ರೆ ನಂಬಲ್ಲ. ಸೊ ಇದ್ರ ಮೇನ್ ಕಾಸ್ಟ್ ಬಂದ್ಬಿಟ್ಟು ಮೇನ್ ಡೋರಿಂದ ಮೇನ್ ಕಾಸ್ಟ್ ಬಂದ್ಬಿಟ್ಟು ಎಷ್ಟಾಗಿದೆ ಅಂದರೆ, ಇದ್ರ ಕಾಸ್ಟು ತಂದಿದ್ದು ಮರ ತಂದಿದ್ದು, ಅದು ಪ್ಲೈನಿಂಗು, ಚಡೆ, ಗೋಲು, ಆಚಾರ ಪರ್ದು ಎಲ್ಲ ಖರ್ಚು ಸೇರಿ 50,000 ರೀಚ್ ಆಗಿದೆ. ಸೊ ಇದು ಮೇನ್ ಡೋರು ಮತ್ತು ಬಾಗಿಲು ಎರಡರ ಕಾಸ್ಟ್ ನಮಗೆ 51 ಲಕ್ಷ ರೂಪಾಯಿ ರೀಚ್ ಮಾಡ್ತಿದ್ದಾರೆ. ಸೊ ಇದಕ್ಕೆ ಮತ್ತೆ ಫಿಟ್ಟಿಂಗ್ ಬೇರೆ ಇದೆ, ಅದು ಫಿಟ್ಟಿಂಗ್ ಎಕ್ಸ್ಟ್ರಾ ಇದೆ. ಫಿಟ್ಟಿಂಗ್ ಎಕ್ಸ್ಟ್ರಾ ಏನು ಎತ್ತ ಅಂತಂದೇಳಿ ಆಚಾರಪ್ಪರು ಬಂದಮೇಲೆ ಹೋಗಿ ಬರ್ಸ್ಕೊಂಡು ಸೊ ದಾವಣಗೆರೆಗೆ ಹೋಗಿ ತೊಗೊಂಬರ್ಬೇಕು ನಾವು. ನಮಗೆ ಇಲ್ಲಿಂದ ದಾವಣಗೆರೆ 30 ಕಿಲೋಮೀಟ್ರ್ ಆಗುತ್ತೆ. ಸೊ ಹೋಗಿ ನಾವು ತೊಗೊಂಬಂದು ಆಮೇಲೆ ಅದನ್ನ ಫಿಟ್ಟಿಂಗ್ ಮಾಡಿಸ್ಬೇಕು. ಇವತ್ತು ಇದೆಲ್ಲ ರೆಡಿ ಮಾಡಿ ಇಟ್ಟು ಹೋಗಿದ್ದಾರೆ ನಿನ್ನೆ ತಂದು. ಸೊ ಇವತ್ತು ಅದನ್ನ ಹಚ್ಚಕ್ಕೆ ಬರ್ತೀವಿ ಅಂದರು. ಬರ್ತೀವಿ ಮುಂಚೆ ಫಸ್ಟು ಲೀಸ್ಟ್ ಕೊಡ್ರಿ, ಸಾರಿ, ಐಟಮ್ ಏನೇನು ಬೇಕು ಅಂತಂದೇಳಿ ತೊಗೊಂಬರ್ತೀವಿ ಅಂತ ಹೇಳಿದ್ದೀನಿ. ಅದಕ್ಕೆ ಅವರು ಗ್ಲಾಸ್ ಅಂದರೆ ಮೇನು ಈ ವೆಂಟಿಲೇಟ್ರಿಗೆ ಗ್ಲಾಸ್ ಸೈಜ್ ಕೊಟ್ಟಿದ್ದಾರೆ. ಒಂದು ದೊಡ್ಡದು ಗ್ಲಾಸು, ಒಂದು ಚಿಕ್ಕ ಗ್ಲಾಸು ಕೊಟ್ಟಿದ್ದಾರೆ. ಮತ್ತು ದೇವ್ರ ಮನೆಯದು ಸಹ ರೆಡಿ ಮಾಡಿದ್ದಾರೆ, ದೇವ್ರ ಮನೆ ಬಾಗಿಲು ರೆಡಿ ಮಾಡಿದ್ದಾರೆ. ಅದೇ ರೀತಿಯಾಗಿ ನನ್ನ ಡೋರು ಅಂದರೆ ಗಂಧಡಿಗೆ ಡೋರು ನಾನು ಡಿಸೈನ್ ಮಾಡಿಸಿ ಅರ್ಧ ಮರ ಕೆತ್ತಿ ಹಾಕ್ಸೋಕೆ ರೆಡಿ ಇಲ್ಲ, ಮನಸ್ಸು ನೋಯುತ್ತೆ. ಸೊ ಹಾಗಾಗಿ ಏನು ಮಾಡಿದೆ ಅಂದರೆ ನೋಯ್ಬಾರ್ದು ಅಂತಂದು ಗಂಧಡಿಗೆಯನ್ನು ಹಾಕ್ಸಿದ್ದೀನಿ. ಗಂಧಡಿಗೆ ಸೈಜು ತುಂಬ ಹೆವಿ ಸೈಜ್ ಗಂಧಡಿಗೆ ಇರೋದು ನಮ್ಮದು. ಸೊ ಈ ಗಂಧಡಿಗೆಯನ್ನು ಇದಕ್ಕೆ ಹಾಕ್ಸ್ಕೊಂಡು <coughs> ಸಾರಿ, ಇದಕ್ಕೆ ಹಾಕ್ಸ್ಕೊಂಡು ರೆಡಿ ಮಾಡಿಸಿದ್ದೀವಿ. ಸೊ ಇವತ್ತು ಇದಕ್ಕೆಲ್ಲ ಬೇಕಾದ ಐಟಮ್ಗಳನ್ನು ಬಂದವರೆಲ್ಲ ಬರೆದು ಕೊಡ್ತೀವಿ ಅಂತ ಹೇಳಿದ್ದಾರೆ. ಆ ಬರ್ದು ಕೊಟ್ಮೇಲೆ ತೊಗೊಂಡೋಗಿ ಲೀಸ್ಟ್ ತಗೊಂಡು ದಾವಣಗೆರೆ ತರಬೇಕು. ತಂದಮೇಲೆ ನಾಳೆ ಇದ್ರ ಫಿಟ್ಟಿಂಗ್ ಯಾವ ಥರ ಮಾಡ್ತಾರೆ, ಏನು ಇದಕ್ಕೆ ಏನೇನು ಆಗುತ್ತೆ, ಏನೇನು ಬೇಕು ಅಂತ ಪ್ರತಿಯೊಂದು ನಿಮಗೆ ಇಂಚಿಂಚನ್ನು ತೋರಿಸ್ತಾ ಹೋಗ್ತೀನಿ. ಸೊ ನನ್ನನ್ನು ಇದೇ ರೀತಿಯಾಗಿ ಫಾಲೋ ಮಾಡ್ತಾಯಿರಿ. ಹಾಗೂ ಇದ್ರ ಕಾಸ್ಟನ್ನು ಸಹ ತುಂಬಾ ಹೆವಿ ಅನಿಸ್ತಾ ಇದೆ ಇವತ್ತಿನ ರೇಟ್ ನೋಡ್ಕೊಂಡ್ರೆ. ಆದರೆ ಸಾಗುವಾನಿ ರೇಟ್ ತುಂಬ ರೇಟ್ ಜಾಸ್ತಿ ಇರೋದ್ರಿಂದ ಈ ಮರದ ರೇಟೇ ನಮಗೆ 4000 ರೂಪಾಯಿ ಬಿದ್ದಿದೆ ಒಂದು ಅಡಿಗೆ. ಅಂದರೆ ಟೋಟಲ್ ಆಗಿ 7 3 21 ಅಡಿ ಆಗುತ್ತೆ. 21 ಅಡಿಗೆ ತುಂಬಾ ಅಲ್ಲಿಗೆ 1 ಲಕ್ಷ ರೂಪಾಯಿ ರೀಚು, ಎಲ್ಲ ಸೇರಿ 1 ಲಕ್ಷ ಆಗುತ್ತೆ. ಅದು ಫಿಟ್ಟಿಂಗ್ ಎಕ್ಸ್ಟ್ರಾ ಫಿಟ್ಟಿಂಗ್ ಹತ್ತತ್ರ ಒಂದು 20,000 ಆಗ್ಬೋದು ಅಂತ ಹೇಳಿದ್ದಾರೆ. ನೋಡೋಣ ಎಷ್ಟಾಗುತ್ತೆ ಏನು ಅಂತಂದೇಳಿ. ಸೊ ನಾಳೆ ಹೋಗಿ ಆ ಅಷ್ಟು ಫಿಟ್ಟಿಂಗನ್ನು ತೊಗೊಂಬಂದು ರೆಡಿ ಮಾಡ್ತಾರೆ. ಒಂದೊಂದೇ ಒಂದೊಂದು ರೆಡಿ ಮಾಡಿದಂಗೆ ನಿಮಗೆ ಹೇಳ್ತಾ ಹೋಗ್ತೀನಿ ಮತ್ತು ತೋರಿಸ್ತಾ ಹೋಗ್ತೀನಿ. ಸೊ ಅದೇ ರೀತಿಯಾಗಿ ನಮ್ಮನ್ನು ಈ ಪೇಜನ್ನು ಫಾಲೋ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನನಗೆ ಆಶೀರ್ವದಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಒಂದು ಇದನ್ನು ಮುಗಿಸ್ತಾ ಇದ್ದೀನಿ.